ಸ್ನೇಹಿತರೆ, ಎಲ್ಲರೂ ಕೂಡ ಇಂದಿನ ತರಗತಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು 2014ರಿಂದ 24ರವರೆಗಿನ TET paper 2 ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಜ ವಿಜ್ಞಾನ, ಇದರಲ್ಲಿ ಅರ್ಥಶಾಸ್ತ್ರ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಬನ್ನಿ. ಆಲ್ರೆಡಿ ಕಳೆದ ತರಗತಿಯಲ್ಲಿ ನಾವು ಇತಿಹಾಸ, ಭೂಗೋಳಶಾಸ್ತ್ರ ಪ್ರಶ್ನೋತ್ತರಗಳನ್ನ ನೋಡಿದ್ದೀವಿ, ಘಟಕವಾರು ನೋಡಿದ್ದೀವಿ 2014ರಿಂದ 24ರವರೆಗೆ. ಜೊತೆಗೆ ಕನ್ನಡ ವ್ಯಾಕರಣ ಸಂಬಂಧಿತ ಪ್ರಶ್ನೋತ್ತರಗಳು, ಜೊತೆಗೆ ಕನ್ನಡ ಭಾಷಾ ಬೋಧನೆಗೆ ಸಂಬಂಧಪಟ್ಟಂಥ ವಿಚಾರಗಳ ವಿಡಿಯೋ ಕೂಡ ಇದೆ, ನೋಡಿ ಅಂತ ಹೇಳ್ತಾ, ಈ ರೀತಿ ವಿಡಿಯೋಗಳಿಂದ ನಿಮಗೆ ಒಂದೊಂದು ಕಂಟೆಂಟನ್ನು ಅಂದರೆ ಸಬ್ಜೆಕ್ಟ್ ವೈಸು ಅಂದರೆ ಇತಿಹಾಸ, ಭೂಗೋಳಶಾಸ್ತ್ರ, ಅರ್ಥಶಾಸ್ತ್ರವಾರು ಓದ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಇದು ಕೂಡ ಘಟಕವಾರು ವಿಶ್ಲೇಷಣೆ ಇರುತ್ತೆ. ಇಲಾಖೆ ಕೀ ಉತ್ತರಗಳನ್ನ ಕೂಡ ಒಳಗೊಂಡಿರ್ತದೆ. ಅದಕ್ಕೂ ಮುನ್ನ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮತ್ತು ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬರುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಒಳ್ಳೆ ಫೀಡ್ಬ್ಯಾಕನ್ನು ಕೂಡ ಕೊಡ್ತಾ ಇದ್ದೀರಾ ವಿಡಿಯೋಗಳ ಬಗ್ಗೆ, ಹೀಗೆ ಸಹಕಾರ ನಿಮ್ಮದು ಇರಲಿ ಅಂತ ಹೇಳ್ತಾ, ಜೊತೆಗೆ ಏನಾದರೂ ಕೀ ಉತ್ತರಗಳು ಕಣ್ತಪ್ಪಿನಿಂದ ತಪ್ಪಾಗಿದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಒಂದ್ಸಲ ನೀವು ವಿಡಿಯೋ ನೋಡೋವಂಥ ಸಂದರ್ಭದಲ್ಲಿ ಒಂದ್ಸಲ ಡಿಸ್ಕ್ರಿಪ್ಷನ್ ಕಡೆಗೂ ಕೂಡ ಗಮನವನ್ನು ಕೊಡಿ ಅಂತ ಹೇಳ್ತಾ ಸ್ನೇಹಿತರೆ, ಯಾಕೆ ಅಂತಂದರೆ ಎಲ್ಲರೂ ಮೈನರ್ ಮಿಸ್ಟೇಕ್ಗಳಿದ್ರೆ ಅದನ್ನು ತಿಳಿಸ್ಕೊಟ್ಟಿದ್ರೆ ಅದು ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಂದಿನ ತರಗತಿಗೆ ಹೋಗೋಣ ಬನ್ನಿ. ಇದು ಕೂಡ 2014ರಿಂದ 24ರವರೆಗಿನ ಅರ್ಥಶಾಸ್ತ್ರ ವಿಚಾರಗಳಾಗಿರುತ್ತೆ. ಇದರಲ್ಲಿ ಯಾವ ಯಾವ ಘಟಕಗಳ ಮೇಲೆ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ಒಂದು ಪಕ್ಷಿ ನೋಟವನ್ನು ನೋಡ್ತಾ ಹೋಗೋಣ ಬನ್ನಿ. ಈ ಒಂದು ಪಕ್ಷಿ ನೋಟ ಅಥವಾ ಒಂದು ರೀತಿ ಬ್ಲೂ ಪ್ರಿಂಟ್ ಆಗಿ ಕೆಲಸ ಮಾಡುತ್ತೆ. ಇದನ್ನ ಎಲ್ಲ ಟಾಪಿಕ್ಗಳಿಗೆ ಹಾಕಿದೀವಿ ಸ್ನೇಹಿತರೆ, ಎಲ್ಲ ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ಅರ್ಥಶಾಸ್ತ್ರ ಸಂಬಂಧಿತ ವ್ಯಾಖ್ಯಾನಗಳ ಮೇಲೆ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಪುಸ್ತಕಗಳಿಗೆ ಸಂಬಂಧಪಟ್ಟಾಗಿ ಎರಡು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಅರ್ಥಶಾಸ್ತ್ರ ಸಂಬಂಧಿತ ಪುಸ್ತಕಗಳು. ಇನ್ನು ರಫ್ತು, ವಿದೇಶಿ ವಿನಿಮಯ ಈ ಸಂಬಂಧಿತ ಎರಡು ಪ್ರಶ್ನೆಗಳಿದ್ದಾವೆ. ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ 4 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮಾರುಕಟ್ಟೆಗೆ ಸಂಬಂಧಿತ 3 ಪ್ರಶ್ನೆಗಳಿದ್ದಾವೆ. ಷೇರು ಮಾರುಕಟ್ಟೆ ಮೇಲೆ ಒಂದು ಪ್ರಶ್ನೆ ಇದೆ. ಜನಸಾಂದ್ರತೆ, ಲಿಂಗಾನುಪಾತ ಇದರ ಮೇಲೆ ಒಂದು ಪ್ರಶ್ನೆ. ಜನಸಂಖ್ಯಾ ಬೆಳವಣಿಗೆಗೆ ಸಂಬಂಧಪಟ್ಟಾಗಿ ಒಂದು ಪ್ರಶ್ನೆ. ಮಾಹಿತಿ ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಾಗಿ ಒಂದು ಪ್ರಶ್ನೆ. ಕೈಗಾರಿಕೆಗಳಿಗೆ ಸಂಬಂಧಪಟ್ಟಾಗಿ ಒಂದು ಪ್ರಶ್ನೆ. ತೆರಿಗೆ ಸಂಬಂಧಿತ ಒಂದು ಪ್ರಶ್ನೆ ಇದೆ. ಇದರ ಜೊತೆಗೆ ಪಂಚವಾರ್ಷಿಕ ಯೋಜನೆಗಳ ಮೇಲೆ 2 ಪ್ರಶ್ನೆ ಕೇಳಿದ್ದಾರೆ. ಕ್ರಾಂತಿಗಳು, ಹಸಿರು ಕ್ರಾಂತಿ, ಹಳದಿ ಕ್ರಾಂತಿ, ನೀಲಿ ಕ್ರಾಂತಿ ಈ ಸಂಬಂಧಿತ ಒಂದು ಪ್ರಶ್ನೆ. ಬಹುರಾಷ್ಟ್ರೀಯ ಕಂಪನಿಗಳು, MNC ಕಂಪನಿಗಳ ಬಗ್ಗೆ ಒಂದು ಪ್ರಶ್ನೆ, ಮಲ್ಟಿನ್ಯಾಷನಲ್ ಕಂಪನಿಗಳ ಬಗ್ಗೆ. ವಲಯಗಳು, ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯಗಳ ಮೇಲೆ ಒಂದು ಪ್ರಶ್ನೆ. RBI, Reserve Bank of India ಮೇಲೆ 2 ಪ್ರಶ್ನೆ ಇದೆ. ನಬಾರ್ಡ್ ಮೇಲೆ ಒಂದು ಪ್ರಶ್ನೆ ಇದೆ. ವಿಶ್ವ ಗ್ರಾಹಕ ದಿನ ಇದರ ಸಂಬಂಧಿತ 2 ಪ್ರಶ್ನೆ. ಗ್ರಾಹಕ ವೇದಿಕೆ ಮೇಲೆ ಒಂದು ಪ್ರಶ್ನೆ. ವಿವಿಧ ದೇಶದ ನಾಣ್ಯಗಳಿಗೆ ಸಂಬಂಧಪಟ್ಟಾಗಿ ಒಂದು ಪ್ರಶ್ನೆ ಕೇಳಿದ್ದಾರೆ. ರೈಲು ಮಾರ್ಗ ಸಂಬಂಧಿತ ಒಂದು ಪ್ರಶ್ನೆ. ವಲಸೆಗೆ ಸಂಬಂಧಿತ ಹಾಗೆ ಒಂದು ಪ್ರಶ್ನೆ ಇದೆ ಸ್ನೇಹಿತರೆ. ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು ಒಂದು ರೀತಿ ಬ್ಲೂ ಪ್ರಿಂಟ್ ಆಗಿ ನಿಮಗೆ ಕೆಲಸ ಮಾಡುತ್ತೆ. ಜೊತೆಗೆ ಇಷ್ಟು ವಿಚಾರಗಳು ಆಲ್ಮೋಸ್ಟ್ 8th 9th text ಬುಕ್ಕಲ್ಲೇ cover ಆಗಿದ್ದಾವೆ. ನೋಡಿ, ಯಾಕೆ ಅಂತಂದರೆ ನಮಗೆ 6th 7th ಈ ಸಂಬಂಧಿತ ಹೆಚ್ಚಿನ ಮಾಹಿತಿ ನಮಗೆ ಸಿಗೋದಿಲ್ಲ, 8th 9th ಸಿಗ್ತಾ ಹೋಗುತ್ತೆ. ಆ ಟೆಕ್ಸ್ಟ್ ಬುಕ್ಗಳನ್ನ ನೋಡಿ. ಜೊತೆಗೆ ಒಳಗಡೆ ಹೋಗಿ ನಾವು ಕ್ವಶನ್ಸನ್ನು ನೋಡಿದಾಗ ನಿಮ್ಗೆ ಏನಾದರೂ 8th 9th text ಬುಕ್ಗಳಲ್ಲಿ ಸಿಗಲಿಲ್ಲ ಅಂತಂದರೆ ಹೈಯರ್ ಸ್ಟ್ಯಾಂಡರ್ಡ್ ಟೆಕ್ಸ್ಟ್ ಬುಕ್ಕಿಗೆ ರೆಫರ್ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇಂದಿನ ತರಗತಿ ಹೋಗೋಣ ಬನ್ನಿ. ಇದರಲ್ಲಿ ಮೊದಲನೇ ಪ್ರಶ್ನೆ, ಬೇರೆ ದೇಶಗಳಿಗೆ ರಫ್ತಾಗಿ ನಮ್ಮ ದೇಶದ ವಿದೇಶಿ ವಿನಿಮಯಕ್ಕೆ ಹೆಚ್ಚು ಗಳಿಕೆ ಸಿಗುತ್ತಿರುವ ಕೃಷಿ ಉತ್ಪನ್ನಗಳು ಯಾವುದು ಅಂತ ಹೇಳಿ 2014ರಲ್ಲಿ ಕೇಳಿದ್ದಾರೆ. ಅಂದರೆ ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡ್ತೀವಿ, ಇದರಲ್ಲಿ ಕೃಷಿ ಉತ್ಪನ್ನಗಳಿಗೆ ಸಂಬಂಧಪಟ್ಟಂಥದ್ದು ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಇದರಲ್ಲಿ ಸೆಣಬು, ಚಹಾ, ಹೂ, ರೇಷ್ಮೆ, ಸೆಣಬು, ತರಕಾರಿ, ಜೋಳ, ಭತ್ತ, ಸೆಣಬು, ಹತ್ತಿ, ಕಬ್ಬು, ಗೋಧಿ, ಸೆಣಬು, ಹತ್ತಿ, ಕಾಫಿ, ಸಾಂಬಾರ್ ಪದಾರ್ಥ. ನಮಗೆ ಗೊತ್ತಾಗ್ತಿದೆ ನಾಲ್ಕನೇ ಆಪ್ಷನ್ ನೋಡ್ತಾ ಇದ್ದಂಗೆ ಸಾಂಬಾರ್ ಪದಾರ್ಥಗಳು. ಯಾಕೆ ಅಂತಂದ್ರೆ ಸರಿಯಾದಂಥ ಉತ್ತರ ನಾಲ್ಕನೇದು ಸೆಣಬು, ಹತ್ತಿ, ಕಾಫಿ, ಸಾಂಬಾರ್ ಪದಾರ್ಥಗಳು. ಬ್ರಿಟಿಷರು ನಮ್ಮ ದೇಶಕ್ಕೆ ವ್ಯಾಪಾರದ ಹೆಸರನ್ನು ಹೇಳ್ಕೊಂಡು ಬಂದಿದ್ದು ಕೂಡ ಸಾಂಬಾರ ಪದಾರ್ಥಗಳು. ನಮ್ಮ ಅವರ ನಾಲಿಗೆಗೆ ರುಚಿ ಹತ್ತಿತ್ತು ಸಾಂಬಾರ ಪದಾರ್ಥಗಳು ನಮ್ಮ ದೇಶದ್ದು. ಆ ಒಂದು ಕಾರಣಕ್ಕೆ ಇತ್ತೀಚೆಗೆ ನಾವು ಕಾಂತಾರ ಸಿನಿಮಾ 2 ಭಾಗ 2 ಅನ್ನು ನೋಡಿದಾಗ ಕೂಡ ಅಲ್ಲಿ ನಾವು ಬೇರೆ ದೇಶಗಳಿಗೆ ಪೋರ್ಚುಗೀಸರಿಗೆಲ್ಲ ರಫ್ತು ಮಾಡೋದಕ್ಕೆ ವ್ಯಾಪಾರ ಸಾರಿಗೆ ಬಂದರು ವ್ಯಾಪಾರದ ಮುಖಾಂತರ ಅಲ್ಲಿ ಕೂಡ ಒಂದು ಸೀನನ್ನು ನೋಡ್ತೀವಿ ನಾವು. ಕಾಡುಗಳಲ್ಲಿ ಸಿಗ್ತಕ್ಕಂಥ ಸಾಂಬಾರು ಪದಾರ್ಥಗಳಿಗೆ ಹೆಚ್ಚಿನ ಬೇಡಿಕೆ ಇತ್ತು ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಅಲ್ಲಿ ತೋರಿಸಿದ್ದಾರೆ. ನೆಕ್ಸ್ಟ್ ಇದಾದ್ಮೇಲೆ ವಿದ್ಯಾರ್ಥಿಯೊಬ್ಬ ಪೆನ್ನುಕೊಂಡು ಬಳಸುತ್ತಾನೆ, ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆ ಅಂತೇಳಿ ಒಂದು ಪ್ರಶ್ನೆಯನ್ನು ಕೇಳಿದರೆ, ಉತ್ಪಾದಕ ಚಟುವಟಿಕೆನ, ವಿನಿಮಯ ಚಟುವಟಿಕೆನ, ಅನುಭೋಗಿ ಚಟುವಟಿಕೆ, ವಿತರಣಾ ಚಟುವಟಿಕೆ. ಇಲ್ಲಿ ನಾವೇನು ಪೆನ್ನನ್ನು ಉತ್ಪಾದನೆ ಮಾಡೋದಿಲ್ಲ, ವಿನಿಮಯ ಮಾಡೋದಿಲ್ಲ, ವಿತರಣೆ ಮಾಡೋದಿಲ್ಲ, ಅದನ್ನು ನಾವು ಬಳಸೋದಕ್ಕೋಸ್ಕರ ನಮಗೋಸ್ಕರ ಬಳಸ್ಕೊಂಡಿರ್ತೀವಿ. ಹಾಗಾಗಿ ಅದನ್ನು ಅನುಭೋಗಿ ಚಟುವಟಿಕೆ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್, ಮಾರುಕಟ್ಟೆ ಎರಡು ಆಧಾರ ಸ್ತಂಭಗಳೆಂದರೆ ಅಂತೇಳಿ ಒಂದು ಪ್ರಶ್ನೆ ಕೇಳಿದ್ದಾರೆ. ಮಾರಾಟಗಾರರು ಮತ್ತು ದಲ್ಲಾಳಿಗಳ ಒಂದು ಮಾರುಕಟ್ಟೆಯಲ್ಲಿ ಅವರು ಇಂಪಾರ್ಟೆಂಟಾ, ಬೇಡಿಕೆ ಅಥವಾ ಪೂರೈಕೆ ಇಂಪಾರ್ಟೆಂಟಾ, ಕೊಳ್ಳುವವರು ಅಥವಾ ದಲ್ಲಾಳಿಗಳು ಇಂಪಾರ್ಟೆಂಟಾ, ಉತ್ಪಾದಕರು ಮತ್ತು ಗ್ರಾಹಕರು ಇಂಪಾರ್ಟೆಂಟಾ ಅಂತ ಹೇಳಿ ಕೇಳಿದರೆ, ಈ ರೀತಿ ಪ್ರಶ್ನೆ ಬಂದಾಗ ಸ್ವಲ್ಪ ಗೊಂದಲ ಆಗ್ತೀವಿ, ಕನ್ಫ್ಯೂಸ್ ಆಗೋದು ಬೇಡ. ಬೇಡಿಕೆ ಮತ್ತು ಪೂರೈಕೆ ಇವೆರಡೂ ಕೂಡ ಮಾರುಕಟ್ಟೆ ಎರಡು ಆಧಾರ ಸ್ತಂಭಗಳು. ಇವುಗಳು ಇದ್ರೇನೆ ನೆಕ್ಸ್ಟ್ ಮಿಕ್ದವರೆಲ್ಲ ಬರ್ತಾ ಹೋಗ್ತಾರೆ, ಮಾರಾಟಗಾರರು, ದಲ್ಲಾಳಿಗಳು, ಕೊಳ್ಳುವವರು, ದಲ್ಲಾಳಿಗಳು, ಉತ್ಪಾದಕರು, ಗ್ರಾಹಕರು ಇವರೆಲ್ಲ. ಹಾಗಾಗಿ ಈ ಪಾಯಿಂಟನ್ನು ಕೂಡ ನೆನ್ಪಿಟ್ಕೊಳ್ಳಿ ಚೆನ್ನಾಗಿ. ಇದು ಮಾರುಕಟ್ಟೆ ಸಂಬಂಧಿತ ಪ್ರಶ್ನೆಯಾಗಿದೆ. ನೆಕ್ಸ್ಟ್ ಮುಂದೆ ಹೋಗೋಣ. 16 ಚದರ ಕಿಲೋಮೀಟರ್ ಭೂ ವಿಸ್ತೀರ್ಣ ಹೊಂದಿರುವ ಒಂದು ಪ್ರದೇಶದಲ್ಲಿ 8,000 ಜನಸಂಖ್ಯೆ ಇರ್ತಾರೆ. ಅವರಲ್ಲಿ 3,000 ಸ್ತ್ರೀಯರು ಮತ್ತು 5,000 ಪುರುಷರಾದರೆ ಆ ಪ್ರದೇಶದ ಜನಸಾಂದ್ರತೆ ಮತ್ತು ಲಿಂಗಾನುಪಾತ ಕ್ರಮವಾಗಿ ಯಾವುದು ಅಂತೇಳಿ ಜನಸಾಂದ್ರತೆನೂ ಲೆಕ್ಕ ಮಾಡಬೇಕು, ಲಿಂಗಾನುಪಾತನೂ ಕೂಡ ಲೆಕ್ಕ ಮಾಡಬೇಕು. 2017ರಲ್ಲಿ ಕೇಳಿರುವಂಥದ್ದು. ಇಲ್ಲೇನು ಮಾಡಿದ್ದಾರೆ, ಸರಿಯಾದಂಥ ಉತ್ತರ 500 ಮತ್ತು 600. ಆ ಪ್ರದೇಶದ ಜನಸಾಂದ್ರತೆ 500, ಲಿಂಗಾನುಪಾತ 600 ಅಂತ ಹೇಳಿರ್ತೀವಿ. ಹೇಗೆ ಕಂಡುಹಿಡಿಯೋದು? ಜನಸಾಂದ್ರತೆಯ ಸೂತ್ರ ಇದೆ. ಏನು ಜನಸಾಂದ್ರತೆ ಅಂದರೆ ಪ್ರತಿ ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ವಾಸಿಸುವ ಜನರ ಸರಾಸರಿ ಜನಸಂಖ್ಯೆ ಅಂತೇಳಿ ಕರಿತೀವಿ. ಪ್ರತಿ ಚದರ ಕಿಲೋಮೀಟರ್ ಪ್ರದೇಶದಲ್ಲಿ ವಾಸಿಸುವ ಸರಾಸರಿ ಜನಸಂಖ್ಯೆಗೆ ಜನಸಾಂದ್ರತೆ ಅಂತೇಳಿ ಕರಿತೀವಿ. 2011ರ ಜನಗಣತಿ ಪ್ರಕಾರ ಸರಾಸರಿ ಜನಸಾಂದ್ರತೆ 382 ಇತ್ತು ಭಾರತದ ಜನಸಾಂದ್ರತೆ. ಇಲ್ಲಿ ಜನಸಾಂದ್ರತೆ is equal ಒಟ್ಟು ಜನಸಂಖ್ಯೆ ಡಿವೈಡೆಡ್ ಬೈ ವಿಸ್ತೀರ್ಣ. ಇದನ್ನ ಮಾಡಿದ್ರೆ ಅಂದ್ರೆ ಇಲ್ಲಿ ಒಟ್ಟು ವಿಸ್ತೀರ್ಣ 16 ಚದರ ಕಿಲೋಮೀಟರ್, ಜನಸಂಖ್ಯೆ 8,000, ಇದನ್ನ ಡಿವೈಡ್ ಮಾಡಿದ್ರೆ 500 ಬರುತ್ತೆ. ಹಾಗಾಗಿ ಜನಸಾಂದ್ರತೆ ಬಂದು 500 ಆಗುತ್ತೆ. ಇನ್ನು ಲಿಂಗಾನುಪಾತ ಕ್ಯಾಲ್ಕುಲೇಷನ್ ಮಾಡೋದು ಹೇಗೆ? ಲಿಂಗಾನುಪಾತ ಅಂದ್ರೆ ಏನು? ಪ್ರತಿ 1000 ಪುರುಷರಿಗೆ ಸ್ತ್ರೀಯರ ಜನಸಂಖ್ಯೆ ಅದು ಲಿಂಗಾನುಪಾತವಾಗಿರುತ್ತೆ. ಇದಕ್ಕೂ ಕೂಡ ಒಂದು ಸೂತ್ರ ಇದೆ. 2011ರ ಜನಗಣತಿ ಪ್ರಕಾರ ಲಿಂಗಾನುಪಾತ 940 ಇತ್ತು. ಇಲ್ಲಿ ಲಿಂಗಾನುಪಾತ is equal 3000 ಡಿವೈಡೆಡ್ ಬೈ 5000 ಅಂದ್ರೆ ಇಲ್ಲಿ 3000 ಸ್ತ್ರೀಯರಿದ್ದಾರೆ, 5000 ಪುರುಷರಿದ್ದಾರೆ. ಈ ರೀತಿ ಲೆಕ್ಕ ಮಾಡಬೇಕಾಗತ್ತೆ. ಒಟ್ಟು ಸ್ತ್ರೀಯರು ಮತ್ತೆ ಒಟ್ಟು ಪುರುಷರು ಇಂಟು 1000, ಸಾವಿರಕ್ಕೆ ಅನುಗುಣವಾಗಿ ನಾವು ಲಿಂಗಾನುಪಾತವನ್ನು ಮಾಡ್ತೀವಿ. ಹಾಗಾಗಿ 600 ಲಿಂಗಾನುಪಾತ ಬರುತ್ತೆ. ಈ ರೀತಿ ಕ್ಯಾಲ್ಕುಲೇಷನ್ ಮಾಡಬೇಕಾಗತ್ತೆ, ನೆನ್ಪಿಟ್ಕೊಳ್ಳಿ. ಈ ರೀತಿ ಪ್ರಶ್ನೆಗಳು ಕೂಡ ಕೇಳಿದ್ರೆ ನೀವು ಸೂತ್ರಗಳನ್ನ ಕೂಡ ಬಾಯಪಾಠ ಮಾಡ್ಕೊಂಡಿರಿ. ಜನಸಂಖ್ಯೆ 212ನೇ ಪ್ರಶ್ನೆ ಆಗಿತ್ತು 2019ರಲ್ಲಿ. ಜನಸಂಖ್ಯಾ ಬೆಳವಣಿಗೆಗೆ ಮುಖ್ಯವಾದ ಮೂರು ಅಂಶಗಳೆಂದರೆ, ಜನಸಂಖ್ಯೆ ಬೆಳವಣಿಗೆ ಮುಖ್ಯವಾಗಿ ಮೂರು ಅಂಶಗಳು ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಇಲ್ಲಿ ಉತ್ತರ ಬಂದು ಜನನ, ಮರಣ ಮತ್ತು ವಲಸೆ. ಅಂದ್ರೆ ಜನಸಂಖ್ಯಾ ಬೆಳವಣಿಗೆ ಜನನದ ಮೇಲೂ ಕೂಡ ಆಗಿರುತ್ತೆ, ಎಷ್ಟು ಜನನ ಆಗ್ತಿದ್ದಾರೆ ಅಂತೇಳಿ. ಮರಣ, ಹೆಚ್ಚು ಜನರು ಮರಣ ಹೊಂದ್ತಾ ಇದ್ರೆ ಜನಸಂಖ್ಯೆ ಕಡಿಮೆ ಇರುತ್ತೆ, ಮರಣದ ಸಂಖ್ಯೆ ಇಳಿಮುಖವಾಗಿದ್ರೆ ಜನಸಂಖ್ಯೆ ಹೆಚ್ಚಾಗುತ್ತೆ, ವಲಸೆನೂ ಕೂಡ ಜನಸಂಖ್ಯೆಯ ಮೇಲೆ ಪರಿಣಾಮವನ್ನ ಬೀರುತ್ತೆ ಅಂತೇಳಿ ಇಲ್ಲ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ನೆಕ್ಸ್ಟ್ ಇದಾದ್ಮೇಲೆ ಸೂರ್ಯ ಉದಯಿಸುವ ಕೈಗಾರಿಕೆ ಎಂದು ಕರೆಯಲ್ಪಡುವ ಕೈಗಾರಿಕೆ ಯಾವುದು ಅಂತೇಳಿ 2019ರಲ್ಲಿ ಪ್ರಶ್ನೆ ಕೇಳಿದ್ದಾರೆ. ಕಬ್ಬಿಣ ಕಾರ್ಖಾನೆ, ಹತ್ತಿ ಗಿರಣಿ ಕಾರ್ಖಾನೆ, ಮಾಹಿತಿ ತಂತ್ರಜ್ಞಾನ, ಸಕ್ಕರೆ ಕಾರ್ಖಾನೆ. ಇಲ್ಲಿ ಮಾಹಿತಿ ತಂತ್ರಜ್ಞಾನ ಕೈಗಾರಿಕೆಯನ್ನು ನಾವು ಸೂರ್ಯ ಉದಯಿಸುವ ಕೈಗಾರಿಕೆ ಅಂತೇಳಿ ಕರಿತೀವಿ. ಯಾಕೆ ಅಂತಂದ್ರೆ ಅತಿ ವೇಗವಾಗಿ ಬೆಳೆಯುತ್ತಿರುವ ಮತ್ತು ಇತ್ತೀಚೆಗೆ ಆರಂಭವಾಗಿರುವ ಉದ್ಯಮ ಇದಾಗಿದೆ. ಓಕೆನಾ? ಆ ಪರ್ಪಸ್ ಇದನ್ನ ಸೂರ್ಯ ಉದಯಿಸುವ ಕೈಗಾರಿಕೆ ಅಂತೇಳಿ ಕರಿತೀವಿ ಸ್ನೇಹಿತರೆ. 118ನೇ ಪ್ರಶ್ನೆ ಆಗಿತ್ತು 2019ರಲ್ಲಿ. ಪ್ರಥಮ ಯಶಸ್ವಿ ಯಾಂತ್ರೀಕೃತ ಬಟ್ಟೆ ಗಿರಣಿ ಸ್ಥಾಪಿತವಾದದ್ದು ಎಲ್ಲಿ ಅಂತ ಕೇಳಿದ್ದಾರೆ. ಓಕೆನಾ? ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಮುಂಬೈಯಲ್ಲಿ ಸ್ಥಾಪನೆ ಆಗುತ್ತೆ. 1854ರಲ್ಲಿ ದೇಶದ ಮೊಟ್ಟ ಮೊದಲ ಹತ್ತಿ ಬಟ್ಟೆ ಗಿರಣಿ ಸ್ಥಾಪನೆ ಆಗುತ್ತೆ. ಓಕೆ, ಮುಂಬೈಯಲ್ಲಿ 1854 ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದಾದ ನಂತರ ಜನರ ಸಾಮಾನ್ಯ ಜೀವನದ ವ್ಯವಹಾರವನ್ನು ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ ಹೇಳಿಕೆ ಅಂತ ಹೇಳಿದ್ವಲ್ಲ, ವ್ಯಾಖ್ಯಾನಗಳನ್ನ ಕೇಳ್ತಾರೆ ಅಂತೇಳಿ ಆ ಸಂಬಂಧಿತ ಪ್ರಶ್ನೆ. ಜನರ ಸಾಮಾನ್ಯ ಜೀವನದ ವ್ಯವಹಾರವನ್ನು ಅಧ್ಯಯನ ಮಾಡುವುದೇ ಅರ್ಥಶಾಸ್ತ್ರ, ಇದನ್ನು ವ್ಯಾಖ್ಯಾನಿಸಿದವರು ಯಾರು ಅಂತೇಳಿ ವ್ಯಾಖ್ಯಾನದ ಬಗ್ಗೆ ಕೇಳಿದ್ದಾರೆ. ಯಾರು ಈ ವ್ಯಾಖ್ಯಾನವನ್ನು ಕೊಟ್ಟಂತವ್ರು ಅಂತೇಳಿ ಆಲ್ಫ್ರೆಡ್ ಮಾರ್ಷಲ್ ರವರು ಈ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಈ ವ್ಯಾಖ್ಯಾನವನ್ನ ಕೊಟ್ಟಿದ್ದಾರೆ. ಬೇರೆ ಇವ್ರಿಗೆ ಸಂಬಂಧಪಟ್ಟ ವ್ಯಾಖ್ಯಾನಗಳನ್ನ ನೋಡ್ಕೊಳ್ಳಿ, ಟೆಕ್ಸ್ಟ್ ಬುಕ್ ಅಲ್ಲಿ ನಿಮಗೆ ಸಿಗುತ್ತೆ. ಮಾರುಕಟ್ಟೆ ಮಿಶ್ರಣ ಪರಿಕಲ್ಪನೆಯನ್ನು ಮೊಟ್ಟ ಮೊದಲಿಗೆ ಪರಿಚಯ ಮಾಡಿಕೊಟ್ಟವರು ಮಾರುಕಟ್ಟೆ ಮಿಶ್ರಣ ಯಾರು ಅಂತೇಳಿ 2022ರಲ್ಲಿ ಕೇಳಿದ್ದಾರೆ. Professor N.H. Borden, Adam Smith, J.L. Keynes, Henri Fayol ಅಂತಕ್ಕಂಥವ್ರು. ಇದರಲ್ಲಿ ಸರಿಯಾದಂಥ ಉತ್ತರ ಪ್ರೊಫೆಸರ್ NH Borden ಅಂತಕ್ಕಂಥವ್ರು ಈ ಮಾರುಕಟ್ಟೆ ಮಿಶ್ರಣ ಪರಿಕಲ್ಪನೆಯನ್ನು ಕೊಟ್ಟಂಥವ್ರು. ನೆಕ್ಸ್ಟ್ ಇದಾದ ಮೇಲೆ ಪರೋಕ್ಷ ತೆರಿಗೆಗಳ ಸರಿಯಾದ ಗುಂಪು ಯಾವುದು ಅಂತೇಳಿ ಕೇಳಿದರೆ ಪ್ರತ್ಯಕ್ಷ ತೆರಿಗೆ, ಪರೋಕ್ಷ ತೆರಿಗೆ ಇದನ್ನು ನೋಡ್ಕೊಳ್ಬೇಕಾಗತ್ತೆ. ಇದರಲ್ಲಿ ಸರಿಯಾದಂಥ ಉತ್ತರ ಬಂದು ಕೇಂದ್ರ ಅಬಕಾರಿ ತೆರಿಗೆ, ಇದು ಪರೋಕ್ಷ ತೆರಿಗೆ ಆಗಿರುತ್ತೆ. ಕೇಂದ್ರ ಅಬಕಾರಿ ತೆರಿಗೆ, ಮೌಲ್ಯವರ್ಧಿತ ತೆರಿಗೆ, ಆಮದು ರಫ್ತು ಸುಂಕಗಳು, ಸೇವಾ ತೆರಿಗೆ, ಇವುಗಳು ಕೂಡ ಏನಾಗಿರ್ತವೆ, ಪರೋಕ್ಷ ತೆರಿಗೆಗಳಾಗಿರ್ತವೆ. ಪ್ರತ್ಯಕ್ಷ ತೆರಿಗೆ ಅಂತಂದ್ರೆ ಏನು ಅಂತ ತಿಳ್ಕೊಳ್ಳೋದಾದ್ರೆ ಯಾವ ವ್ಯಕ್ತಿಗೆ ತೆರಿಗೆ ವಿಧಿಸಲಾಗಿರುತ್ತೆಯೋ ಅದೇ ವ್ಯಕ್ತಿ ತೆರಿಗೆಯ ಭಾರವನ್ನು ಹೊರುವಂಥದ್ದು. ಓಕೆನಾ? ಇದು ಪ್ರತ್ಯಕ್ಷ ತೆರಿಗೆ ಆಗಿರುತ್ತೆ. ಉದಾಹರಣೆಗೆ ಆದಾಯ ತೆರಿಗೆ, ಸಂಪತ್ತಿನ ತೆರಿಗೆ, ಸ್ಟಾಂಪ್ ತೆರಿಗೆ, ವರಮಾನ ತೆರಿಗೆ, ಇವೆಲ್ಲ ಪ್ರತ್ಯಕ್ಷ ತೆರಿಗೆಗಳಾಗಿರ್ತವೆ. ಪರೋಕ್ಷ ತೆರಿಗೆ ಅಂದರೆ ನಿಮಗೆ ಗೊತ್ತೇ ಇದೆ, ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವಂಥ ತೆರಿಗೆಗಳು. ಉದಾಹರಣೆಗೆ ಕೇಂದ್ರ ಅಬಕಾರಿ ತೆರಿಗೆ, ಮೌಲ್ಯವರ್ಧಿತ ತೆರಿಗೆ, ಆಮದು ರಫ್ತು ಸುಂಕಗಳು, ಸೇವಾ ತೆರಿಗೆ, ವಿದೇಶಿ ಪ್ರವಾಸಿಗರ ಮೇಲೆ ವಿಧಿಸ್ತಕ್ಕಂಥ ತೆರಿಗೆಗಳು, ಇವುಗಳು ಪರೋಕ್ಷ ತೆರಿಗೆಗಳಾಗಿರ್ತವೆ. ಅಂದ್ರೆ ಇಂಡೈರೆಕ್ಟ್, ಅಂದ್ರೆ ನಾವು ನೇರವಾಗಿ ಕಟ್ಟೋದಿಲ್ಲ, ಅದನ್ನ ನಾವು ಬೇರೆಯವರಿಗೆ ಕಟ್ತಾ ಇರ್ತೀವಿ, ಬೇರೆಯವರು ಸರ್ಕಾರಕ್ಕೆ ಕಟ್ತಾ ಇರ್ತಾರೆ, ಈ ರೀತಿ ಇರುತ್ತೆ. ಸರಕು ಮತ್ತು ಸೇವೆಗಳ ಮೇಲೆ ವಿಧಿಸುವ ತೆರಿಗೆನೇ ಪರೋಕ್ಷ ತೆರಿಗೆ, ಇಷ್ಟ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮೇಲೆ ನೇರವಾಗಿ ಸರ್ಕಾರ ತೆರಿಗೆ ಹಾಕಿದ್ರೆ ಅದು ಪ್ರತ್ಯಕ್ಷ ತೆರಿಗೆ ಆಗಿರುತ್ತೆ. ನೆಕ್ಸ್ಟ್ ಇದಾದ ನಂತರ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಶೀರ್ಷಿಕೆಯ ಪುಸ್ತಕವನ್ನು ಪ್ರಕಟಿಸಿದವರು. ನೋಡಿ, ಈ ಪ್ರಶ್ನೆ ಕೇಳಿದರೆ ಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಯಾರು ಈ ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಶೀರ್ಷಿಕೆಯ ಪುಸ್ತಕವನ್ನು ಬರೆದು ಕೊಟ್ಟವರು ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಈ ಪಾಯಿಂಟ್ ಅನ್ನ ನೆನ್ಪಿಟ್ಕೊಳ್ಳಿ. ಮತ್ತೊಂದು ಪ್ರಶ್ನೆ ಇವರ ಮೇಲೆ ಇದೆ, ಅದನ್ನ 2022ರಲ್ಲಿ ಕೇಳಿದೆ, ಇದರಲ್ಲಿ 2023ರಲ್ಲಿ ಸೇಮ್ ಪ್ರಶ್ನೆ ರಿಪೀಟ್ ಆಗಿದೆ. ಭಾರತಕ್ಕೆ ಯೋಜಿತ ಅರ್ಥವ್ಯವಸ್ಥೆ ಎಂಬ ಪುಸ್ತಕವನ್ನು ಬರೆದವರು ಯಾರು ಅಂತ ಹೇಳಿ ಕೇಳಿದರೆ ಸೇಮ್ ವಿಶ್ವೇಶ್ವರಯ್ಯನವರೇ ಈ ಪುಸ್ತಕವನ್ನು ಬರೆದಿದ್ದು, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದಾದ್ಮೇಲೆ ಭಾರತದ ನೈಜ ಅಭಿವೃದ್ಧಿ ಎಂದರೆ ಅದರ ಗ್ರಾಮಗಳ ಅಭಿವೃದ್ಧಿ ಎಂದು ಹೇಳಿದವರು ಯಾರು ಅಂತ ಹೇಳಿ ಕೇಳಿದರೆ ಮಹಾತ್ಮ ಗಾಂಧೀಜಿಯವರು ಹೇಳಿರ್ತಕ್ಕಂಥದ್ದು. ನೆಕ್ಸ್ಟ್ ಇದಾದ್ಮೇಲೆ ಎಲ್ಲರನ್ನೂ ಒಳಗೊಂಡ ಬೆಳವಣಿಗೆಗೆ ಪ್ರಾಮುಖ್ಯತೆ ನೀಡಿದ ಪಂಚವಾರ್ಷಿಕ ಯೋಜನೆ ಯಾವುದು ಅಂತೇಳಿ 2022ರಲ್ಲಿ ಕೇಳಿದ್ದಾರೆ. ಎಲ್ಲರನ್ನೂ ಒಳಗೊಂಡ ಬೆಳವಣಿಗೆಗೆ ಪ್ರಾಮುಖ್ಯತೆ ನೀಡಿದಂಥ ಪಂಚವಾರ್ಷಿಕ ಯೋಜನೆ ಯಾವುದು ಅಂತಂದ್ರೆ 11ನೇ ಪಂಚವಾರ್ಷಿಕ ಯೋಜನೆ ಎಲ್ಲವನ್ನೂ ಒಳಗೊಂಡ ಬೆಳವಣಿಗೆ ಪ್ರಾಮುಖ್ಯತೆಯನ್ನು ನೀಡುತ್ತೆ. ಮತ್ತೊಂದು ಪ್ರಶ್ನೆ ಇದೆ ಪಂಚವಾರ್ಷಿಕ ಯೋಜನೆ ಮೇಲೆ, ಕೆಳಗಿನವುಗಳಲ್ಲಿ ತಪ್ಪಾದ ಜೋಡಿಯನ್ನು ಆಯ್ಕೆ ಮಾಡಿ ಅಂತೇಳಿ 2024ರಲ್ಲಿ ಕೇಳಿದ್ದಾರೆ. ಮೊದಲನೇ ಪಂಚವಾರ್ಷಿಕ ಯೋಜನೆ 1951ರಿಂದ 56, ಐದನೇ ಪಂಚವಾರ್ಷಿಕ ಯೋಜನೆ 1974ರಿಂದ 79, ಆರನೇ ಪಂಚವಾರ್ಷಿಕ ಯೋಜನೆ 1980ರಿಂದ 85, 12ನೇ ಪಂಚವಾರ್ಷಿಕ ಯೋಜನೆ 2012ರಿಂದ 17. ಇಲ್ಲಿ ತಪ್ಪಾಗಿರ್ತಕ್ಕಂಥ ಹೇಳಿಕೆ ಐದನೇ ಪಂಚವಾರ್ಷಿಕ ಯೋಜನೆ 1974ರಿಂದ 79, ಈ ಹೇಳಿಕೆ ತಪ್ಪಾಗಿದೆ. ಈ ಪಾಯಿಂಟ್ಗಳನ್ನ ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಹೋಗೋಣ ಬನ್ನಿ. ಯಾಕೆಂದ್ರೆ ಆ ಪಂಚವಾರ್ಷಿಕ ಯೋಜನೆಗೆ ಸಂಬಂಧಪಟ್ಟ ಎಲ್ಲವನ್ನು ಕೂಡ ಇಯರ್ ನೆನ್ಪಿಟ್ಕೊಳ್ಳಿ. ಆ ಇಯರ್ ಮೇಲೆ ಸಾಕಷ್ಟು ಪ್ರಶ್ನೆಗಳು ಇದುವರೆಗೂ ಕೂಡ SDA, FDA ಎಲ್ಲ ಪರೀಕ್ಷೆಗಳಲ್ಲೂ ಕೇಳಿದ್ದಾರೆ. ಇನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ 2024ರಲ್ಲಿ. ಪಟ್ಟಿ 1 ಮತ್ತು ಪಟ್ಟಿ 2 ನೋಡ್ತಾ ನೀಲಿ ಕ್ರಾಂತಿ ಮೀನುಗಳ ಉತ್ಪಾದನೆ. ಈ ಮ್ಯಾಚ್ the following ಅಲ್ಲಿ ಸೇಮ್ ಆನ್ಸರ್ನ ಕೊಟ್ಟಿದ್ದೀವಿ, ಕರೆಕ್ಟ್ ಆನ್ಸರ್ ಅದ್ರ ಮುಂದೆ ನೆನ್ಪಿಟ್ಕೊಳ್ಳಿ. ನೀಲಿ ಕ್ರಾಂತಿ ಅಂದ್ರೆ ಮೀನುಗಳ ಉತ್ಪಾದನೆ, ಹಳದಿ ಕ್ರಾಂತಿ ಅಂದ್ರೆ ಎಣ್ಣೆ ಬೀಜಗಳ ಉತ್ಪಾದನೆ, ಬೆಳ್ಳಿ ಕ್ರಾಂತಿ ಅಂದ್ರೆ ಮೊಟ್ಟೆಗಳ ಉತ್ಪಾದನೆ, ಬಿಳಿ ಕ್ರಾಂತಿ ಅಂದ್ರೆ ಹಾಲಿನ ಉತ್ಪಾದನೆ. ಇದ್ರ ಜೊತೆಗೆ ಹಸಿರು ಕ್ರಾಂತಿಯಿಂದ ಬರುತ್ತೆ ಆಹಾರ ಧಾನ್ಯಗಳ ಉತ್ಪಾದನೆ, ಬಂಗಾರ ಕ್ರಾಂತಿಯಿಂದ ಬರುತ್ತೆ ಹಣ್ಣು ಹೂಗಳ ಉತ್ಪಾದನೆ, ಕೆಂಪು ಕ್ರಾಂತಿ ಮಾಂಸದ ಉತ್ಪಾದನೆ ಆಗಿರುತ್ತೆ. ಇದಕ್ಕೆ ಸರಿಯಾದಂಥ ಉತ್ತರ, ಸರಿ ಉತ್ತರವನ್ನೇ ಕೊಟ್ಟಿದ್ದೀವಿ. ಇನ್ ಕೇಸ್ ಏನಾದರೂ ಬೇಕಂದ್ರೆ ನಿಮಗೆ ಕೀ ಆನ್ಸರಲ್ಲಿ ನಾಲ್ಕನೇದಾಗಿತ್ತು, ಇದನ್ನು ಮ್ಯಾಚ್ ಮಾಡೋಕ್ಕೇನು ಹೋಗಬೇಡಿ, ಮ್ಯಾಚ್ ಮಾಡೇ ಕೊಟ್ಟಿದ್ದೀವಿ ಆನ್ಸರನ್ನು, ನೋಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಆಯ್ಕೆಯನ್ನು ಆರಿಸಿ ಅಂತ ಹೇಳಿ ಕೇಳಿದ್ದಾರೆ. ಭಾರತದಲ್ಲಿ ಹಣಕಾಸು ವರ್ಷವು ಆ ವರ್ಷದ ಏಪ್ರಿಲ್ 1ರಂದು ಪ್ರಾರಂಭವಾಗಿ ಅದರ ಮುಂದಿನ ವರ್ಷ ಮಾರ್ಚ್ 31ರಂದು ಮುಕ್ತಾಯವಾಗುತ್ತದೆ. ನೋಡಿ, ಈ ಥರ ಪಾಯಿಂಟ್ಗಳನ್ನ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೊಳ್ಳಿ. ಭಾರತೀಯ ರೈಲ್ವೆ ಗಳಿಸುವ ನಿವ್ವಳ ಲಾಭವು ಕೇಂದ್ರ ಸರ್ಕಾರದ ತೆರಿಗೆಯೇತರ ಆದಾಯವಾಗಿದೆ. ನಾಗರಿಕ ಆಡಳಿತ ವೆಚ್ಚ, ರಕ್ಷಣಾ ವೆಚ್ಚ, ಬಡ್ಡಿ ಪಾವತಿಗಳು ಇವುಗಳು ಯೋಜನಾ ವೆಚ್ಚದ ಭಾಗವಾಗಿವೆ. ವೈಯಕ್ತಿಕ ಆದಾಯ ತೆರಿಗೆಯು ಪ್ರತ್ಯಕ್ಷ ತೆರಿಗೆಯಾಗಿದೆ ಅಂತೇಳಿ ಇಲ್ಲಿ ಓದಿರಿ ಮತ್ತು ಸರಿಯಾದದನ್ನು ಆಯ್ಕೆ ಮಾಡಿ. ಇದು ನಾಗರಿಕ ಆಡಳಿತ ವೆಚ್ಚ, ರಕ್ಷಣಾ ವೆಚ್ಚ, ಬಡ್ಡಿ ಪಾವತಿಗಳು ಯೋಜನಾ ವೆಚ್ಚದ ಭಾಗವಾಗಿದ್ದಾವೆ ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಕೇಳಿದರೆ 2023ರಲ್ಲಿ ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ ಇದರ ಮೇಲೆ ಪ್ರಶ್ನೆಯನ್ನು ಕೇಳಿದ್ರು ಅಂತ ಹೇಳಿದ್ವಿ. ಹಾಗಾಗಿ ಇಲ್ಲಿ ಏನಂತೇಳಿ ಇಲ್ಲಿ ಆಪ್ಷನ್ ಅನ್ನು ಕೂಡ ಕೊಟ್ಟಿದ್ದೀವಿ. ಇಲ್ಲಿ ಸರಿಯಾಗಿ ಮ್ಯಾಚ್ ಮಾಡಿರೋದಿಲ್ಲ, ಹೊಂದಾಣಿಕೆ ಮಾಡಿರೋದಿಲ್ಲ, ನೋಡ್ಕೊಳ್ಳಿ. ಅಂದರೆ ಭೂಮಿಗೆ ಗೇಣಿಯನ್ನು ಕೊಡ್ತೀವಿ, ಶ್ರಮಕ್ಕೆ ಕೂಲಿಯನ್ನು ಕೊಡ್ತೀವಿ, ಬಂಡವಾಳಕ್ಕೆ ಬಡ್ಡಿಯನ್ನು ಕೊಡ್ತೀವಿ, ಸಂಘಟನೆಗೆ ಲಾಭ ಸಿಗುತ್ತೆ. ಇದು ಮ್ಯಾಚ್ the following, ಇದು ಸರಿಯಾದಂಥ ಕೀ ಉತ್ತರ ಆಗಿರುತ್ತೆ. ಮಾಡ್ಕೊಳ್ಳಿ. ಭೂಮಿಗೆ ಗೇಣಿ, ಶ್ರಮಕ್ಕೆ ಕೂಲಿ, ಬಂಡವಾಳಕ್ಕೆ ಬಡ್ಡಿ, ಸಂಘಟನೆಗೆ ಲಾಭ ಸಿಗುತ್ತೆ. ಇದು ಈ ರೀತಿ ಇರುತ್ತೆ. ನೆಕ್ಸ್ಟ್ ಇದಾದಮೇಲೆ ದ್ವಿತೀಯ ವಲಯದ ಪ್ರಮುಖ ಆರ್ಥಿಕ ಚಟುವಟಿಕೆ, ಪ್ರಾಥಮಿಕ ವಲಯ, ದ್ವಿತೀಯ ವಲಯ, ತೃತೀಯ ವಲಯ ಅಂತ ಹೇಳಿ ಕರಿತೀವಲ್ಲ, ಆ ರೀತಿಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ 2023ರಲ್ಲಿ ಕೇಳಿರುವಂಥದ್ದು. ಕೈಗಾರಿಕೆ ಮತ್ತು ವಿದ್ಯುತ್ ಉತ್ಪಾದನೆನ, ಕಟ್ಟಡ ನಿರ್ಮಾಣ ಮತ್ತು ಪಶುಪಾಲನೆನ, ಮೀನುಗಾರಿಕೆ ಮತ್ತು ಗಣಿಗಾರಿಕೆನ, ಪ್ರವಾಸೋದ್ಯಮ ಮತ್ತು ಸಾರಿಗೆನ ಅಂತೇಳಿ. ಇಲ್ಲಿ ದ್ವಿತೀಯ ವಲಯ, ಪ್ರಾಥಮಿಕ ವಲಯ ಅಂದರೆ ಗೊತ್ತು ನಿಮಗೆ, ಕೃಷಿ, ಕೃಷಿ ಸಂಬಂಧಿತ ಚಟುವಟಿಕೆಗಳು ಈ ರೀತಿ ಬರ್ತಾ ಹೋಗ್ತದೆ. ದ್ವಿತೀಯ ವಲಯ ಅಂದರೆ ಕೈಗಾರಿಕೆ, ಕೈಗಾರಿಕೆ ಸಂಬಂಧಪಟ್ಟ ವಲಯಗಳು. ತೃತೀಯ ವಲಯ ಅಂದರೆ ಸಾರಿಗೆ, ಸೇವೆಗಳು, ಬ್ಯಾಂಕಿಂಗ್ ಉದ್ಯಮ ಈ ರೀತಿ ಬರುತ್ತೆ. ನಿಮ್ಗೆ ಗೊತ್ತಾಗಿದೆ, ದ್ವಿತೀಯ ವಲಯ ಅಂತಿದ್ದಾಗೆ ಕೈಗಾರಿಕೆಗಳು ಮತ್ತು ವಿದ್ಯುತ್ ಉತ್ಪಾದನೆ ದ್ವಿತೀಯ ವಲಯದ ಆರ್ಥಿಕ ಚಟುವಟಿಕೆಗಳಾಗಿದ್ದಾವೆ. ನೆಕ್ಸ್ಟ್ ಇದಾದ ಮೇಲೆ ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಕೇಳಿದರೆ, ಶ್ರಮವನ್ನು ಸಂಗ್ರಹಿಸಲಾಗದು, ಶ್ರಮವು ಒಂದು ಚಟುವಟಿಕೆಯ ಅಂಶವಾಗಿದೆ ಅಂತೇಳಿ. ಒಂದು ಮಾತ್ರ ಸರಿ, ಎರಡು ಬಿ ಮಾತ್ರ ಸರಿ, ಎ ಮತ್ತು ಬಿ ಎರಡು ತಪ್ಪು ಅಂತ ಹೇಳಿ ಈ ಥರ ಪ್ರಶ್ನೆ ಬರ್ತವೆ. ಎ ಮತ್ತು ಬಿ ಎರಡೂ ಸರಿಯಾಗಿದ್ದಾವೆ. ಅಂದರೆ ಶ್ರಮವನ್ನು ಸಂಗ್ರಹ ಮಾಡೋದಕ್ಕಾಗೋದಿಲ್ಲ, ಇವತ್ತಿನ ಶ್ರಮವನ್ನು ನಾವು ನಾಳೆಗೆ ತಗೊಂಡು ಹೋಗೋಕ್ಕಾಗೋದಿಲ್ಲ, ಅವತ್ತಿನ ಶ್ರಮ ಅವತ್ತೇ ಕಳೆದು ಹೋಗುತ್ತೆ. ಇಲ್ಲಿ ಶ್ರಮದ ಲಕ್ಷಣಗಳು ಅಂತ ಒಂದು ಕಾನ್ಸೆಪ್ಟ್ ಬರುತ್ತೆ, ಅದರಲ್ಲಿ ಈ ಮಾಹಿತಿ ಸಿಗುತ್ತೆ, ನೋಡ್ಕೊಳ್ಳಿ. ಶ್ರಮ ಒಂದು ಚಟುವಟಿಕೆಯ ಅಂಶವಾಗಿದೆ ಅಷ್ಟೇ. ನೆಕ್ಸ್ಟು ಮುಂದೆ ಹೋಗೋಣ ಬನ್ನಿ. ಮಾನವ ಶಕ್ತಿ ಮತ್ತು ಭೌತಿಕ ಸಂಪನ್ಮೂಲಗಳನ್ನು ಒಂದೆಡೆ ಸೇರಿಸುವ ಪ್ರಕ್ರಿಯೆಗೆ ಏನಂತ ಹೇಳಿ ಕರೀತಾರೆ ಅಂತೇಳಿ 2023ರಲ್ಲಿ ಕೇಳಿದರೆ ಅದು ಯೋಜನೆನ, ಸಂಯೋಜನೆನ, ನಿಯಂತ್ರಣ, ಸಂಘಟನೆ ಅಂತಕ್ಕಂಥದ್ದಾಗಿರುತ್ತೆ ಸರಿಯಾದಂಥ ಉತ್ತರ. ನೆಕ್ಸ್ಟು ಸಾಮಾನ್ಯವಾಗಿ ಒಂದು ಭೌಗೋಳಿಕ ಪ್ರದೇಶಕ್ಕೆ ಮಾತ್ರ ಸೀಮಿತವಾಗಿರುವ ಮಾರುಕಟ್ಟೆ ಏನಂತ ಹೇಳಿ ಕೇಳಿದರೆ 2023ರಲ್ಲಿ ಅದನ್ನು ಸ್ಥಳೀಯ ಮಾರುಕಟ್ಟೆ ಅಂತೀವ, ಹಣಕಾಸು ಮಾರುಕಟ್ಟೆ ಅಂತೀವ, ಸರಕು ಮಾರುಕಟ್ಟೆನ, ಸಗಟು ಮಾರುಕಟ್ಟೆನ ಅಂತೆ. ಒಂದು ಭೌಗೋಳಿಕ ಪ್ರದೇಶಕ್ಕೆ ಸೀಮಿತವಾಗಿರುವ ಮಾರುಕಟ್ಟೆ ಸ್ಥಳೀಯ ಮಾರುಕಟ್ಟೆ ಆಗಿರುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇದಾದ ನಂತರ ಬಹುರಾಷ್ಟ್ರೀಯ ಕಂಪನಿಗಳ ಸರಿಯಾದ ಗುಂಪು ಯಾವುದು ಅಂತ ಹೇಳಿ ಕೇಳಿದರೆ, ಅಂದರೆ ಭಾರತದಲ್ಲಿರ್ತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳು ಯಾವುದು ಅಂತೇಳಿ, ಇದರಲ್ಲಿ ವಿಪ್ರೋ, ಬಿರ್ಲಾ ಮತ್ತು ಇನ್ಫೋಸಿಸ್ ಇವು ಭಾರತದಲ್ಲಿರ್ತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳಾಗಿದ್ದಾವೆ. ನೆಕ್ಸ್ಟು ಅಂದರೆ ಭಾರತದ ಬಹುರಾಷ್ಟ್ರೀಯ ಕಂಪನಿಗಳು. ನೆಕ್ಸ್ಟ್ ಮುಂದೆ ಹೋಗೋಣ ಬನ್ನಿ.
ಭಾರತದ ಮೊಟ್ಟ ಮೊದಲ ಷೇರು ಮಾರುಕಟ್ಟೆಯ ಆರಂಭವಾದ ಸ್ಥಳ ಯಾವುದು ಅಂತ ಹೇಳಿ ಕೇಳಿದರೆ, ಮೊಟ್ಟ ಮೊದಲ ಷೇರು ಮಾರುಕಟ್ಟೆ ಆರಂಭವಾದ ಸ್ಥಳ ನಿಮಗೆ ಗೊತ್ತಿದೆ, ಮುಂಬೈ. 1875ರಲ್ಲಿ ಪ್ರಾರಂಭವಾಗುತ್ತಿದ್ದು. ನೆಕ್ಸ್ಟ್ ಇದಾದ ನಂತರ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ 2020ರಲ್ಲಿ ಕೇಳಿದರೆ, ಇದು ಸರ್ಕಾರದ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತದೆ, ಇದು ಬ್ಯಾಂಕುಗಳ ಬ್ಯಾಂಕ್ ಆಗಿ ಕಾರ್ಯನಿರ್ವಹಿಸುತ್ತದೆ, ಇದು ವಿದೇಶಿ ವಿನಿಮಯ ಸಂಗ್ರಹದ ಮೇಲ್ವಿಚಾರಕ ಅಂತೇಳಿ ಮೂರು ಆಪ್ಷನ್ ಅನ್ನ ಕೇಳಿದರೆ, ಇದರಲ್ಲಿ ಯಾವುದು ಆ ಬ್ಯಾಂಕ್ ಅಂದ್ರೆ ಅಂತಾರಾಷ್ಟ್ರೀಯ ಹಣಕಾಸು ನಿಧಿನ, ಭಾರತೀಯ ರಿಸರ್ವ್ ಬ್ಯಾಂಕ, ವಿಶ್ವ ವ್ಯಾಪಾರ ಸಂಘಟನೆ, ಭಾರತೀಯ ಷೇರು ವಿನಿಮಯ ಮಂಡಳಿನ. ಅಂದ್ರೆ ಭಾರತೀಯ ರಿಸರ್ವ್ ಬ್ಯಾಂಕ್ ಇದು ಬ್ಯಾಂಕುಗಳ ಬ್ಯಾಂಕ್ ಆಗಿ, ಸರ್ಕಾರದ ಬ್ಯಾಂಕ್ ಆಗಿ ಕೂಡ ಕಾರ್ಯನಿರ್ವಹಿಸುತ್ತೆ. RBI ಬಂದು ಏಪ್ರಿಲ್ 1 1935ರಲ್ಲಿ ಸ್ಥಾಪನೆ ಆಗುತ್ತೆ. ಜನವರಿ 1 1949ರಲ್ಲಿ ಇದನ್ನು ರಾಷ್ಟ್ರೀಕರಣ ಮಾಡ್ತಾರೆ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಮುಂದೆ ಇದ್ರ ಮೇಲೆ ಕೂಡ ಒಂದು ಪ್ರಶ್ನೆ ಇದೆ. 135ನೇ ಪ್ರಶ್ನೆ 2020ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣಗೊಂಡದ್ದು ಯಾವಾಗ ಅಂತೇಳಿ ಪ್ರಶ್ನೆ ಕೇಳಿದ್ದಾರೆ. ನಿಮಗೆ ಗೊತ್ತಿದೆ ಆಲ್ರೆಡಿ, ಜನವರಿ 1 1949ರಲ್ಲಿ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣ ಆಗುತ್ತೆ. ಏಪ್ರಿಲ್ 1 1935ರಲ್ಲಿ ಸ್ಥಾಪನೆ ಆಗುತ್ತೆ. ಇವೆರಡೂ ಕೂಡ ಕನ್ಫ್ಯೂಸ್ ಆಗೋದು ಬೇಡ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟು ಇದಾದ್ಮೇಲೆ ನಬಾರ್ಡ್ ನ ವಿಸ್ತೃತ ರೂಪ ಏನು ಅಂತೇಳಿ 2024ರಲ್ಲಿ ಕೇಳಿದ್ದಾರೆ. ನಬಾರ್ಡ್ನ ವಿಸ್ತೃತ ರೂಪ ಬಂದು National Bank for Agriculture and Rural Development ಅಂತೇಳಿ ಇದರ ಸರಿಯಾದಂಥ ವಿಸ್ತೃತ ರೂಪ ಆಗಿರುತ್ತೆ. ನೆಕ್ಸ್ಟು ಇದಾದ ನಂತರ ವಿಶ್ವ ಗ್ರಾಹಕ ದಿನವನ್ನು ಆಚರಿಸುವುದು ಯಾವಾಗ ಅಂತೇಳಿ 2023ರಲ್ಲಿ ಕೇಳಿದ್ದಾರೆ. ನಿಮಗೆ ಗೊತ್ತೇ ಇದೆ, ಮಾರ್ಚ್ 15ರಂದು ವಿಶ್ವ ಗ್ರಾಹಕ ದಿನವನ್ನು ಆಚರಣೆ ಮಾಡ್ತೀವಿ. ಮತ್ತೆ 2024ರಲ್ಲಿ ಕೂಡ ಇದೇ ಸೇಮ್ ಪ್ರಶ್ನೆಯನ್ನ ಕೇಳಿದ್ದಾರೆ. ವಿಶ್ವ ಗ್ರಾಹಕ ಹಕ್ಕುಗಳ ದಿನ ಇವಾಗ ಆಚರಿಸ್ತಾ ಆಗುತ್ತೆ ಅಂತೇಳಿ ಮಾರ್ಚ್ 15 ಸರಿಯಾದಂಥ ಉತ್ತರ. ಮತ್ತೊಂದು ಈ ವಿಶ್ವ ಗ್ರಾಹಕ ವೇದಿಕೆಗೆ ಸಂಬಂಧಪಟ್ಟಿದ್ದು, 20 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಮೌಲ್ಯದ ಸರಕು ಮತ್ತು ಸೇವೆಗಳ ಸಂಬಂಧಿತ ಗ್ರಾಹಕ ದೂರುಗಳನ್ನು ಇದು ಇತ್ಯರ್ಥ ಪಡಿಸುತ್ತದೆ ಅಂತೇಳಿ. ಅಂದ್ರೆ ನಾವೇನಾದ್ರೂ ಕನ್ಸ್ಯೂಮರ್ ಕೋರ್ಟ್ಗೆ ಹೋಗ್ತೀವಲ್ಲ, 20 ಲಕ್ಷಕ್ಕಿಂತ ಕಡಿಮೆ ಇದ್ರೆ ನಾವು ಯಾವ ಕೋರ್ಟ್ ಅದನ್ನ ಯಾವ ಗ್ರಾಹಕ ನ್ಯಾಯಾಲಯ ಬಗೆಹರಿಸುತ್ತೆ ಅಂದ್ರೆ ತಾಲೂಕು ಗ್ರಾಹಕ ವೇದಿಕೆನ, ಜಿಲ್ಲಾ ಗ್ರಾಹಕ ವೇದಿಕೆನ, ರಾಜ್ಯ ಆಯೋಗನ, ರಾಷ್ಟ್ರೀಯ ಆಯೋಗನ ಅಂತೇಳಿ. ಜಿಲ್ಲಾ ಗ್ರಾಹಕ ವೇದಿಕೆ ಈ 20 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಇರತಕ್ಕಂಥ ಮೌಲ್ಯದ ವ್ಯಾಜ್ಯಗಳಿದ್ರೆ ಅದನ್ನ ಬಗೆಹರಿಸುತ್ತೆ ಅಂತೇಳಿ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಕೇಳಿದರೆ, ಅಂದರೆ ನಾಣ್ಯಗಳ ಮೇಲೆ ಯಾವ ಯಾವ ದೇಶದ ನಾಣ್ಯಗಳು ಅಂತೇಳಿ ಇಲ್ಲಿ ಆಪ್ಷನ್ ಕೂಡ ಕೊಟ್ಟಿದ್ದೀವಿ, ನೋಡ್ಕೊಳ್ಳಿ. ಇಲ್ಲಿ ಸರಿಯಾದಂಥ ಉತ್ತರ ಬಂದು ಮೂರನೇದಾಗಿರುತ್ತೆ. ಅಂದರೆ ಎಗೆ ಮೂರನೇದು, UK ಬಂದು ಪೌಂಡ್, ಬಿಗೆ ಐದನೇದು ಮಾರ್ಕ್ ಅಂದರೆ ಜರ್ಮನಿಗೆ ಮಾರ್ಕ್ ಆಗಿರುತ್ತೆ, ಸಿಗೆ ಎರಡನೇದು ಎನ್ ಜಪಾನ್ ಎನ್ ಅದರ ನಾಣ್ಯ ಆಗಿರುತ್ತೆ, ಚೀನಾ ಯಾನ್ ಆಗಿರುತ್ತೆ. ಇವಿಷ್ಟು ವಿಚಾರಗಳು ನಾಣ್ಯಗಳಿಗೆ ಸಂಬಂಧಪಟ್ಟಿದ್ದು. ನೆಕ್ಸ್ಟ್ ಇದಾದ ನಂತರ ಪುನರ್ರಫ್ತು ವ್ಯಾಪಾರಕ್ಕೆ ಒಂದು ಉತ್ತಮ ಉದಾಹರಣೆ 2023ರಲ್ಲಿ ಕೇಳಿದ್ದಾರೆ. ಸಾಕಷ್ಟು ಸಲ ನಾವು ಈ ಪ್ರಶ್ನೆಯನ್ನ ಕೇಳಿದೀವಿ, ಪುನರ್ರಫ್ತು ಸಿಂಗಾಪುರ ಅಂತೇಳಿ. ಇದನ್ನ ನೆನ್ಪಿಟ್ಕೊಳ್ಳಿ. ಪುನರ್ರಫ್ತು ವ್ಯಾಪಾರಕ್ಕೆ, ಪುನರ್ರಫ್ತು ಅಂತಂದ್ರೆ ಏನು ಅಂದ್ರೆ ಒಂದು ದೇಶದಿಂದ ತರಿಸ್ಕೊಳ್ಳುವಂಥದ್ದು, ನಾವು ತರಿಸ್ಕೊಂಡು ನಾವೊಂದಷ್ಟು ಅದಕ್ಕೆ ವ್ಯಾಲ್ಯೂನ ಫಿಕ್ಸ್ ಮಾಡಿ ಬೇರೆ ದೇಶಗಳಿಗೆ ಮಾರಾಟ ಮಾಡ್ತಕ್ಕಂಥದ್ದೇ ಪುನರ್ರಫ್ತು ಆಗಿರುತ್ತೆ. ಇದಕ್ಕೆ ಉದಾಹರಣೆ ಸಿಂಗಾಪುರ. ಸಾಕಷ್ಟು ಸಲ ಈ ಪ್ರಶ್ನೆಯನ್ನ ಕೇಳಿದ್ದಾರೆ. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಾಗೆ GK ಸಂಬಂಧಿತ ಪ್ರಶ್ನೆಗಳು. ಭಾರತದಲ್ಲಿ ಪ್ರಾರಂಭಿಸಲ್ಪಟ್ಟ ಮೊದಲ ರೈಲು ಮಾರ್ಗ ಯಾವುದು ಅಂತೇಳಿ 2014ರಲ್ಲಿ ಕೇಳಿದ್ದಾರೆ. ಎಲ್ಲಿಂದ ಎಲ್ಲಿವರೆಗೂ ಭಾರತದ ಮೊಟ್ಟ ಮೊದಲ ರೈಲು ಮಾರ್ಗ ಸ್ಥಾಪನೆ ಆಯಿತು ಅಂತಂದರೆ ಮುಂಬೈಯಿಂದ ತಾಣಾವರೆಗೂ ಸ್ಥಾಪನೆ ಆಗುತ್ತೆ. ಭಾರತದಲ್ಲಿ ಮೊದಲ ಬಾರಿಗೆ 1853ರ ಏಪ್ರಿಲ್ 16ರಂದು ಮುಂಬೈಯಿಂದ ಢಾಕಾವರೆಗೆ 34 ಕಿಲೋಮೀಟರ್ ದೂರದ ಸಂಚಾರ ಏನಾಗುತ್ತೆ ಪ್ರಾರಂಭವಾಗುತ್ತೆ ರೈಲ್ದು. ನೆಕ್ಸ್ಟ್, ಭಾರತದ ರೈಲ್ವೆ ವ್ಯವಸ್ಥೆ 1951ರಲ್ಲಿ ರಾಷ್ಟ್ರೀಕರಣಗೊಳ್ಳುತ್ತೆ. ಜಗತ್ತಿನಲ್ಲಿ ರೈಲ್ವೆ ವ್ಯವಸ್ಥೆಯಲ್ಲಿ ಮೊದಲ ಸ್ಥಾನ ಅಮೆರಿಕ ಇದ್ದರೆ, ಎರಡನೇ ಸ್ಥಾನ ರಷ್ಯಾ, ಮೂರನೇ ಸ್ಥಾನ ಚೀನಾ, ನಾಲ್ಕನೇ ಸ್ಥಾನ ಭಾರತ. ಇದು ಕೂಡ ನಿಮ್ಮ ಸಾಮಾನ್ಯ ಜ್ಞಾನದಲ್ಲಿ ಇರಲಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆ ನೋಡೋಣ ಬನ್ನಿ. ಕೆಳಗಿನ ವಾಕ್ಯಗಳನ್ನು ಗಮನಿಸಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ. ದೇಶದ ವಿವಿಧೆಡೆಗಳಿಂದ ಬೆಂಗಳೂರಿಗೆ ವಲಸೆ ಬರುವ ಜನರ ಸಂಖ್ಯೆ ಹೆಚ್ಚು, ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಉದ್ಯೋಗಾವಕಾಶ ಹೆಚ್ಚು ಅಂತೇಳಿ ಕೇಳಿದ್ದಾರೆ. ಇದೇನು ಈಸಿಯಾಗಿ ಗುರುತಿಸ್ಬೋದು. ಎ ಸರಿ, ಬಿ ತಪ್ಪಾಗಿದೆ. ಅಂದರೆ ದೇಶದ ಎಲ್ಲ ಭಾಗಗಳಿಂದ ಬೆಂಗಳೂರಿಗೆ ವಲಸೆ ಹೆಚ್ಚು ಜನರು ಬರ್ತಾರೆ. ಈಶಾನ್ಯ ರಾಜ್ಯಗಳಲ್ಲಿ ಅಂದರೆ ಅಸ್ಸಾಂ, ಮಿಜೋರಾಂ, ನಾಗಾಲ್ಯಾಂಡ್ ಇವುಗಳಲ್ಲಿ ಉದ್ಯೋಗಾವಕಾಶಗಳು ಕಡಿಮೆ ಇರುತ್ತೆ, ಅದರಲ್ಲಿ ಹೆಚ್ಚು ಅಂತ ಕೊಟ್ಟಿದ್ದಾರೆ. ಈ ಪಾಯಿಂಟನ್ನು ನೆನ್ಪಿಟ್ಕೊಳ್ಳಿ. ಇದಿಷ್ಟು ಕೂಡ ಸ್ನೇಹಿತರೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳು 2014ರಿಂದ 2024ರವರೆಗೆ ಇಷ್ಟು ವಿಚಾರಗಳು. ಏನಾದರೂ ನಿಮಗೆ ಮಾಹಿತಿಗಳು ಬೇಕಿದ್ದಲ್ಲಿ ಅಥವಾ ಏನಾದರೂ ಅನಿಸಿಕೆಗಳು ವ್ಯಕ್ತಪಡಿಸಬೇಕಾಗಿದ್ದಲ್ಲಿ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ ಅಂತ ಹೇಳ್ತಾ ಸ್ನೇಹಿತರೆ, ನಮ್ಮದು ಟೆಲಿಗ್ರಾಮ್ ಗ್ರೂಪ್ ಚಾನಲ್ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಆಗಿ ಅದಕ್ಕೆ ಸಂಬಂಧಪಟ್ಟ ಏನಾದರೂ ಮಾಹಿತಿಗಳಿದ್ರೆ ನೋಟ್ಸ್ಗಳಿದ್ರೆ ಹಾಕ್ತೀವಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಇಂದಿನ ತರಗತಿಗೆ ಧನ್ಯವಾದಗಳು.